ನೀವು ಡಿಸಿನ? ನೀನ್ ಡಿಸಿ, ನೀನ್ ಯಾಕೆ ಇಲ್ಲಿ ಕೂತಿದ್ಯಾ? ಅಲ್ಲಿ ಕೂತ್ಕೊಂಡು.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿರಿಯರು ಯಾವಾಗಲೂ ಒಂದು ಗಾದೆ ಮಾತನ್ನು ಹೇಳ್ತಿರ್ತಾರೆ, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ. ಸುಖ ಸುಮ್ಮನೆ ಹಿರಿಯರು ಆ ಗಾದೆ ಮಾತನ್ನ ಹೇಳೋದಿಲ್ಲ, ಅದರ ಹಿಂದೆ ಸಾವಿರಾರು ಅರ್ಥ ಅಡಗಿರುತ್ತೆ. ಈ ಮಾತನ್ನ ಹೇಳೋದಕ್ಕೆ ಕಾರಣ ಸಿದ್ದರಾಮಯ್ಯ. ಹೌದು, ಸಿದ್ದರಾಮಯ್ಯನವರ ಆ ಬದುಕಿನ ದಾರಿ ಇದೆಯಲ್ಲ, ಅಥವಾ ಅವರು ಪಟ್ಟಂತ ಶ್ರಮ ಇದೆಯಲ್ಲ, ಇವತ್ತು ಅಲಂಕರಿಸಿರುವಂತ ಹುದ್ದೆ ಇದೆಯಲ್ಲ, ಅದು ಸಾಮಾನ್ಯ ಅಲ್ಲವೇ ಅಲ್ಲ. ಸಾಮಾನ್ಯ ಹಳ್ಳಿಯಲ್ಲಿ ಹುಟ್ಟಿದಂತ ಸಿದ್ದರಾಮಯ್ಯ ಇವತ್ತು ಅತ್ಯುನ್ನತ ಎನ್ನುವಂತ ಸಿಎಂ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಅದು ಕೂಡ ಎರಡೆರಡು ಬಾರಿ ಆ ಸಿಎಂ ಹುದ್ದೆ ಅವರಿಗೆ ಒಲಿದು ಬಂದಿದೆ. ಸಿದ್ದರಾಮಯ್ಯನವರ ಆ ಶ್ರಮ, ಅವರ ಒದ್ದಾಟ, ಅದನ್ನು ಯಾವುದನ್ನು ಕೂಡ ನಾವು ಸೈಡ್ ಲೈನ್ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ವರ್ಷಾನುಗಟ್ಟಲೆ ಶ್ರಮವನ್ನ ಹಾಕಿ ಇವತ್ತು ಯಶಸ್ಸಿನ ಫಲವನ್ನ ಅವರು ಅನುಭವಿಸ್ತಾ ಇದ್ದಾರೆ. ಆದ್ರೆ ಒಮ್ಮೊಮ್ಮೆ ಮಾಡುವಂತ ಸಣ್ಣ ಸಣ್ಣ ಎಡವಟ್ಟುಗಳಿದ್ದಾವಲ್ಲ, ಅಥವಾ ಸಾರ್ವಜನಿಕವಾಗಿ ನಾವು ತೋರುವಂತ ವರ್ತನೆ ಇದೆಯಲ್ಲ, ಅದು ಇಲ್ಲಿಯವರೆಗಿನ ಶ್ರಮವನ್ನ ನೀರಲ್ಲಿ ಹೋಮ ಮಾಡಿಬಿಡುತ್ತೆ. ಸಿದ್ದರಾಮಯ್ಯನವರ ವಿಚಾರದಲ್ಲೂ ಕೂಡ ಈಗ ಹಾಗೇ ಆಗಿದೆ. ಸಿದ್ದರಾಮಯ್ಯನವರು ಈ ಹಿಂದೆ ಸಾರ್ವಜನಿಕ ವೇದಿಕೆಗಳಲ್ಲಿ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಹೋಗುವಾಗ ಜನರಿಗೆ ಏಕವಚನದಲ್ಲಿ ಮಾತಾಡ್ತಾ ಇದ್ರು, ವಿಪಕ್ಷ ನಾಯಕರಿಗೆ ಏಕವಚನದಲ್ಲಿ ಮಾತಾಡ್ತಾ ಇದ್ರು, ಜನರಿಗೆ ಗದರಿಸ್ತಾ ಇದ್ರು, ಇಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ನಾವೆಲ್ಲರೂ ಗಮನಿಸಿದ್ದೇವೆ. ಆಗ ತುಂಬಾ ಜನ ಹೇಳ್ತಾ ಇದ್ರು, ಈ ಹಳ್ಳಿಯಿಂದ ಬಂದಿರುವಂತ ಕಾರಣಕ್ಕಾಗಿ ಅವ್ರ ಮಾತಿನ ಶೈಲಿಯ ಹಾಗೆ, ಅಥವಾ ಮಾತಿನ ಸೊಗಡು, ಮಣ್ಣಿನ ಸೊಗಡು, ಈ ರೀತಿಯಾಗಿ ಸಿದ್ದರಾಮಯ್ಯನವ್ರನ್ನ ಎಲ್ಲರೂ ಕೂಡ ಸಮರ್ಥನೆ ಮಾಡ್ಕೊಳ್ತಿದ್ರು. ಹೀಗಾಗಿ ಅದ್ಯಾವುದೂ ಕೂಡ ಹೆಚ್ಚಿನ ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಂಡಿರಲಿಲ್ಲ. ಆದ್ರೆ ಯಾವಾಗ ಸಿದ್ದರಾಮಯ್ಯನವರ ಅಧಿಕಾರಿಗಳಿಗೆ ಸಾರ್ವಜನಿಕ ವೇದಿಕೆಯಲ್ಲಿ ಏಕವಚನದಲ್ಲಿ ನಿಂದಿಸೋಕೆ ಶುರು ಮಾಡ್ಕೊಂಡು ಬಿಟ್ರು, ಬಾಯಿಗೆ ಬಂದ ಹಾಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ರು, ಈಗ ಸಿದ್ದರಾಮಯ್ಯನವ್ರನ್ನ ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಯಾರಂದ್ರೆ ಯಾರು ಕೂಡ ರೆಡಿ ಇಲ್ಲ. ಈಗ ಸ್ವತಃ ಸಿದ್ದರಾಮಯ್ಯನವರ ಕಟ್ಟ ಅಭಿಮಾನಿಗಳೇ ಸಿದ್ದರಾಮಯ್ಯನವರ ಈ ವರ್ತನೆಯನ್ನ ವಿರೋಧಿಸೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಅವರೇ ತರಾಟೆಗೆ ತೆಗೆದುಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದಾರೆ. ಇಷ್ಟೆಲ್ಲ ನಾನು ಹೇಳೋದಕ್ಕೆ ಕಾರಣ ಆರಂಭದಲ್ಲಿ ನೀವು ಗಮನಿಸಿದಂತ ವಿಡಿಯೋ ಅದು ವಿಜಯನಗರದ ಕಾರ್ಯಕ್ರಮ, ಅದು ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಅದು ಸಾರ್ವಜನಿಕವಾಗಿ ಇದ್ದಂತ ಕಾರ್ಯಕ್ರಮ. ಸಿದ್ದರಾಮಯ್ಯನವರು ಹೇಗೆ ಹೋಗಿದ್ದಾರೆ ಅದೇ ರೀತಿಯಾಗಿ ಡಿಸಿಗೂ ಕೂಡ ಅಲ್ಲಿ ಆಹ್ವಾನ ಬಂದಿದೆ. Vijayanagar DC ಆಗಿರುವಂತಹ Divakar ಆ ಭಾಗದಲ್ಲಿ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಎನ್ನುವಂತ ಹೆಸರಿದೆ. ಒಂದಷ್ಟು ಸವಲತ್ತುಗಳನ್ನ ಜನರ ಮನೆ ಮನೆಗೆ ತಲುಪಿಸುವಂತ ಕೆಲಸವನ್ನ ಆ ಡಿಸಿ ಮಾಡ್ತಾ ಇದ್ದಾರಂತೆ. ಆ ಕಾರ್ಯಕ್ರಮಕ್ಕೆ ಡಿಸಿಗೂ ಕೂಡ ಆಹ್ವಾನ ಬಂದಿದೆ. ಕಾರ್ಯಕ್ರಮ ಆಯೋಜಕರು ಏನ್ ಮಾಡಿದ್ದಾರೆ, ಅವರಿಗೂ ಹೇಳಿದ್ದಾರೆ ನೀವು ಕೂಡ ಮೊದಲ ಆಸನದಲ್ಲಿ ಕುಳಿತುಕೊಳ್ಳಿ ಅಂತ. ಯಾಕಂದ್ರೆ ಒಂದು ಡಿಸ್ಟಿಕ್ಕಿಗೆ ಡಿಸಿ ಅಂದಾಗ ಅವರೇ ಪ್ರಥಮರಾಗಿರ್ತಾರೆ, ಅಥವಾ ಇಡೀ ಜಿಲ್ಲೆಯನ್ನ ನಿಭಾಯಿಸುವಂತಹ ಪ್ರಮುಖ ಹುದ್ದೆಯಲ್ಲಿ ಡಿಸಿ ಇರ್ತಾರೆ. ಹೀಗಾಗಿ ಅವರಿಗೂ ಕೂಡ ಆಹ್ವಾನವನ್ನ ಕೊಟ್ಟು ಅವರಿಗೂ ಕೂಡ ಆಸನವನ್ನ ಕೊಟ್ಟಿದ್ದಾರೆ. ಪಾಪ ಡಿಸಿ ಕೂಡ ಅಲ್ಲೇ ಕುತ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ ಆ ಕಾರ್ಯಕ್ರಮದಲ್ಲಿ? ಸ್ವಾಮೀಜಿಗಳನ್ನು ಉದ್ದೇಶಿಸಿ ಹಿಂಗೆ ಮಾತಾಡ್ತಾ ತಿರುಗ್ತಾ ತಿರುಗ್ತಾ ಡಿಸಿಯನ್ನ ನೋಡ್ತಾ ಇದ್ದ ಹಾಗೆ ಅವರಿಗೆ ಪಿತ್ತ ನೆತ್ತಿಗೇರಿ ಬಿಡುತ್ತೆ. ಯಾರಯ್ಯ ನೀನು ಅಂತ ಕೇಳ್ತಾರೆ. ಡಿಸಿ ಅಷ್ಟೇ ತಾಳ್ಮೆಯಿಂದ ಉತ್ತರ ಕೊಡ್ತಾರೆ, ಸರ್ ನಾನು ಡಿಸಿ ಅಂತ ಹೇಳಿ. ಮತ್ ಮತ್ತೆ ಹೇಳ್ತಾರೆ, ನಾನು ಸರ್ ಡಿಸಿ ಡಿಸಿ ಅಂತಾರೆ. ಸಿದ್ದರಾಮಯ್ಯ ಅದಕ್ಕೆ ಹೇಳ್ತಾರೆ, ಯಾಕಯ್ಯ ನೀನ್ ಇಲ್ಲಿ ಕುತ್ಕೊಂಡಿದ್ಯಾ, ಹಿಂದೆ ಹೋಗಿ ಕುತ್ಕೋ ಅಂತ ಹೇಳಿ ಗದರ್ತಾರೆ. ಅಷ್ಟು ಗದರಿ ಅಷ್ಟಕ್ಕೂ ಸುಮ್ಮನೆ ಆಗೋದಿಲ್ಲ, ಅದಕ್ಕೆ ತಮ್ಮ ವಾಯ್ಸನ್ನ ಜೋರಾಗಿ ರೈಸ್ ಮಾಡಿ ಅವ್ರನ್ನೊಂದು ಸಣ್ಣ ಮಕ್ಕಳನ್ನ ಹೆದರಿಸುವ ರೀತಿಯಲ್ಲಿ ಹೆದರಿಸಿ ಬಿಡ್ತಾರೆ.
ಸದ್ಯ ಈ ಘಟನೆಗೆ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಜನ ಸಿದ್ದರಾಮಯ್ಯನವರನ್ನು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಹಿಂದೆ ಆದ್ರೂ ನಮಗೆ ಸುದ್ದಿ ತಲುಪ್ತಾ ಇದ್ದು ಕೇವಲ ಮಾಧ್ಯಮಗಳ ಮೂಲಕ, ಅಥವಾ ಏನಾದ್ರೂ ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಕೂಡ ಜನಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಈಗ ಸೋಷಿಯಲ್ ಮೀಡಿಯಾ ಇದೆ, ಜನ ತಮ್ಮ ಸಿಟ್ಟನ್ನ ಸೋಷಿಯಲ್ ಮೀಡಿಯಾ ಮೂಲಕ ಆರಾಮಾಗಿ ಹೊರ ಹಾಕ್ತಾರೆ. ಇದೀಗ ಸಿದ್ದರಾಮಯ್ಯನವರ ವಿರುದ್ಧವೂ ಕೂಡ ಅದೇ ರೀತಿಯಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಹೌದು, ಸರ್ಕಾರಿ ಕಾರ್ಯಕ್ರಮ ಅಂದಾಗ ಒಂದು ಪ್ರೋಟೋಕಾಲ್ ಇರುತ್ತೆ. ಏನಂದ್ರೆ ಜಿಲ್ಲಾಧಿಕಾರಿಗಳು ಈ ರಾಜಕಾರಣಿಗಳ ಜೊತೆ ಗುರುತಿಸ್ಕೊಳ್ಬಾರ್ದು, ಅವರಿಗೆ ಅಂತ ಒಂದು ಪ್ರತ್ಯೇಕವಾದಂತ ಆಸನ ಇರುತ್ತೆ. ಯಾಕಂದ್ರೆ ರಾಜಕಾರಣಿಗಳ ಜೊತೆ ಗುರುತಿಸ್ಕೊಂಡಾಗ ಸ್ವತಂತ್ರವಾಗಿ ಕೆಲಸವನ್ನ ಮಾಡೋದಕ್ಕಾಗೋದಿಲ್ಲ, ಅವ್ರು ಏನೇ ಕೆಲಸವನ್ನ ಮಾಡಿದ್ರು ಅದರಲ್ಲಿ ರಾಜಕಾರಣಿಗಳ ಹಸ್ತಕ್ಷೇಪ ಇರುತ್ತೆ, ಹಾಗೆ ಹೀಗೆ ಅಂತ ಮುಂದೆ ಮಾತೆಲ್ಲವೂ ಕೂಡ ಕೇಳಬರ್ಬೋದು. ಈ ಕಾರ್ಯಕ್ರಮ ಇದೊಂದು ಬೇರೆ ಸರ್ಕಾರಿ ಕಾರ್ಯಕ್ರಮ ಅಲ್ಲ, ಒಂದು ಖಾಸಗಿ ಆದಂತ ಕಾರ್ಯಕ್ರಮ. ಅದಕ್ಕೆ DC ಅವರನ್ನು ಕೂಡ ಆಹ್ವಾನಿಸಿದ್ದಾರೆ. ಅಲ್ಲೂ ಕೂಡ ಅವರಿಗೆ ಪ್ರತ್ಯೇಕವಾದಂತ ಆಸನ ಇತ್ತು. ಆದ್ರೆ ಕಾರ್ಯಕ್ರಮ ಆಯೋಜಕರು ಹೇಳಿದಂತ ಕಾರಣಕ್ಕಾಗಿ ಅಲ್ಲಿ DC ಕೂತ್ಕೊಂಡಿದ್ರು. ಪಾಪ ಒಂದು ಪ್ರೋಟೋಕಾಲ್ ಸಣ್ಣ ಉಲ್ಲಂಘನೆ ಆಗಿರಬಹುದು. ಆ ಉಲ್ಲಂಘನೆ ಹೌದಾ ಅಲ್ವಾ ಈಗಲೂ ಕೂಡ ಚರ್ಚೆ ಆಗ್ತಿದೆ, ಬಟ್ ಒಟ್ಟಾರೆಯಾಗಿ ಆಗಿರಬಹುದು. ಹಾಗೆ ಸಿದ್ದರಾಮಯ್ಯನವ್ರು ಏನ್ ಮಾಡಬಹುದಿತ್ತು? ಅಥವಾ ಸಿದ್ದರಾಮಯ್ಯನವರ ಪ್ಲೇಸ್ ನಲ್ಲಿ ಯಾರೇ ಇದ್ದಿದ್ರು ಆ ರೀತಿಯಾಗಿ ಗದರ್ತಾ ಇರಲಿಲ್ಲ. ಯಾರೇ ಇದ್ದಿದ್ರು, ನಾನು ಹೇಳ್ತೀನಿ, ನಮ್ಮ ರಾಜ್ಯದಲ್ಲಿ ಯಾರೇ ಇದ್ದಿದ್ರು ಕೂಡ ಆ ರೀತಿಯಾಗಿ ಯಾರು ಕೂಡ ಮಾಡ್ತಾ ಇರಲಿಲ್ಲ. ಅವ್ರನ್ನ ಹತ್ರಕ್ಕೆ ಕರೆದು ತಣ್ಣಗೆ ಅವ್ರಿಗೆ ಹೇಳ್ತಾ ಇದ್ರು, ದಯವು ಅಲ್ಲಿ ಕೂರಬಾರ್ದ್ರಪ್ಪ, ಮುಂದೊಂದಿನ ಸಮಸ್ಯೆ ಆಗಬಹುದು, ಇದು ಪ್ರೋಟೋಕಾಲ್ ಉಲ್ಲಂಘನೆ ಹಾಗೆ ಹೀಗೆ ಅಂತೇಳಿ ಪ್ರತ್ಯೇಕ ಆಸನ ಇದೆ, ಅಲ್ಲಿ ಹೋಗಿ ಕೂತ್ಕೊಳ್ಳಿ ಅಂತ. ಹಾಗೆ ಮಾಡೋದಿಲ್ಲ. ಜನರ ಎದುರುಗಡೆ ಶೋ ಕೊಡ್ಬೇಕಲ್ಲ, ನಾನು ಹಾಗೆ ಹೀಗೆ ಅಂತ ತೋರಿಸ್ಕೊಳ್ಬೇಕಲ್ಲ, ಅಥವಾ ಆ ಅಧಿಕಾರದ ದರ್ಪ ಅಹಂಕಾರ ಎಲ್ಲವೂ ಕೂಡ ನೆತ್ತಿಗೇರಿ ಬಿಟ್ಟಿದೆ, ಏನು ಕೂಡ ಅರ್ಥ ಆಗ್ತಿಲ್ಲ. ಯಾಕೆ ಸಿದ್ದರಾಮಯ್ಯವರು ಹೀಗೆ ಮಾಡ್ತಿದ್ದಾರೆ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಅದು ಕೂಡ ಓರ್ವ ಅಧಿಕಾರಿಗೆ ಸಾರ್ವಜನಿಕವಾಗಿ ಹೀಗೆ ನಿಂದಿಸ್ಬಿಟ್ರೆ ಆ ಅಧಿಕಾರಿಯ ಪರಿಸ್ಥಿತಿ ಹೇಗಾಗಬೇಡ? ಅವರ ಕೆಳ ಹಂತದ ಸಿಬ್ಬಂದಿ ಈಗ ಅಧಿಕಾರಿ ಗೌರವ ಕೊಡ್ತಾರಾ? ಸಾರ್ವಜನಿಕರು ಅವರಿಗೆ ಗೌರವ ಕೊಡ್ತಾರಾ? ಆ DC ಅನ್ನುವಂತ ಮರ್ಯಾದೆ ಹಾಗೆ ಉಳಿಸ್ಕೊಳ್ಳೋಕೆ ಸಾಧ್ಯವಾ? ಇಲ್ಲ. ಪಾಪ ಎಷ್ಟು ಕಷ್ಟಪಟ್ಟು ಆ ಹುದ್ದೆಗೆ ಬಂದಿದ್ರು ಏನೋ ಗೊತ್ತಿಲ್ಲ, ಕೆಲವೇ ಕೆಲವು ನಿಮಿಷದಲ್ಲಿ ಎಲ್ಲವನ್ನೂ ಕೂಡ ಮಣ್ಣು ಪಾಲು ಮಾಡಿಬಿಟ್ರು. ನಾನು ಹಾಗಂದ ಮಾತ್ರಕ್ಕೆ IAS ಅಧಿಕಾರಿಗಳು, IPS ಅಧಿಕಾರಿಗಳು ಅವರು ಭಯಂಕರ ಇರ್ತಾರಂತ ಹೇಳ್ತಿಲ್ಲ. ಅವರು ಕೂಡ ತಮ್ಮ ಕೆಳ ಹಂತ ಸಿಬ್ಬಂದಿ ಜೊತೆಗೆ ಹಾಗೆ ನಡ್ಕೊಳ್ತಾರೆ, ಅವರು ಕೂಡ ಒಮ್ಮೊಮ್ಮೆ ಇಂಥ ವರ್ತನೆಯನ್ನು ತೋರ್ತಾರೆ, ಎಲ್ಲವೂ ಕೂಡ ಹೌದು. ಆದ್ರೆ ಆ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗೆ ಸಿದ್ದರಾಮಯ್ಯನವರು ಓರ್ವ ಮುಖ್ಯಮಂತ್ರಿಯಾಗಿ ಆ ರೀತಿಯಾಗಿ ಗದರಿದ್ದು ಯಾವುದೇ ಕಾರಣಕ್ಕೂ ಸರಿಯಲ್ಲ, ಯಾವುದೇ ಕಾರಣಕ್ಕೂ ಅದನ್ನು ಸಮರ್ಥನೆ ಮಾಡಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಸಿದ್ದರಾಮಯ್ಯನವರು ಪ್ರಥಮ ಬಾರಿಗೆ ಹೀಗೆ ಮಾಡಿದ್ರೆ ಹೋಗ್ಲೇ ಬಿಡಿ, ಯಾವುದೋ ಟೆನ್ಷನ್ ಅಲ್ಲಿ ಇದ್ರು ಅನ್ನಬಹುದು. ಪ್ರಥಮ ಬಾರಿಗಲ್ಲ, ಅಥವಾ ಅದು ಆಕಸ್ಮಿಕವಾದಂಥ ಘಟನೆಯೂ ಕೂಡ ಅಲ್ಲ, ಅಥವಾ ಯಾವುದೋ ಟೆನ್ಷನ್ ಅಲ್ಲಿ ಆ ರೀತಿಯಾಗಿ ಗದರಿದ್ದು ಅಲ್ಲ. ಜನರಿಂದ ಶಿಳ್ಳೆ ಚಪ್ಪಾಳೆಯನ್ನು ಗಿಟ್ಟಿಸಿಕೊಳ್ಳೋದಕ್ಕೆ ಹಾಗೆ ಮಾಡಿದ್ದು. ಹಾಗೆ ಅಲ್ಲಿ ಎದುರುಗಡೆ ಕೂತಂತವರಿಗೆ ತಲೆಯಲ್ಲಿ ಏನಿದೆ ಅರ್ಥ ಆಗೋದಿಲ್ಲ. ಸಿದ್ದರಾಮಯ್ಯನವರು ಹಾಗೆ ಮಾತಾಡ್ತಿದ್ದಂಗೆ ಏನಿಲ್ಲಪ್ಪ ಶಿಳ್ಳೆ ಚಪ್ಪಾಳೆ ಹೊಡೆದ್ಬಿಟ್ರು. ಅವ್ರ ಕ್ಷೇತ್ರಕ್ಕೆ ಯಾವುದೋ ಒಂದು 100 ಕೋಟಿ ಅನುದಾನ ಘೋಷಣೆ ಮಾಡಿದಾಗ ಶಿಳ್ಳೆ ಚಪ್ಪಾಳೆ ಹೊಡಿಲಿ. ಅವರು ಜಿಲ್ಲೆಯ DCಗೆ ಮುಖ್ಯಮಂತ್ರಿ ಅವ್ರ ಊರಿಗೆ ಬಂದು ಗದರುತ್ತಾ ಇದ್ದಾರೆ. ಅವರ DCಗೆ ಗದರಿದ್ದನ್ನ ಜನ ಎಂಜಾಯ್ ಮಾಡ್ತಿದ್ದಾರೆ. ಜನಕ್ಕೆ ಈ ಪಾಪ ಅವ್ರಿಗೆ ಒಂದಷ್ಟು ಜನಕ್ಕೆ ಏನು ಗೊತ್ತೇ ಇಲ್ಲ, ಅವ್ರಿಗೆ ಯಾರಿಗೆ ಗದರುದಂತನೂ ಗೊತ್ತಿಲ್ಲ. ಒಟ್ಟು ಸಿದ್ದರಾಮಯ್ಯನವರು ಆ ರೀತಿಯಾಗಿ ಮಾತಾಡಬೇಕು, ಅವ್ರಿಗೆ ಖುಷಿ ಸಿಗ್ಬೇಕು. ಯಾರೊಬ್ರು ಹೌದೋ ಹುಲಿಯಾ ಅಂತ, ಇನ್ನೊಬ್ರು ಶಿಳ್ಳೆ ಚಪ್ಪಾಳಿ ಅಂತೆ. ಸಿದ್ದರಾಮಯ್ಯನವರು ಅದೇ ರೀತಿಯಾಗಿ ಅವರ ಮಕ್ಕಳು ಈ ಪೊಸಿಷನ್ ಇದ್ದಾಗ ಗದರಿದ್ರೆ ಆ ಜನ ಹಾಗೆ ಮಾಡ್ತಿದ್ರೆ ಇಲ್ಲ, ಅವರೆಲ್ಲರೂ ಕೂಡ ಖಂಡಿಸ್ತಾ ಇದ್ರು, ಯಾರದ್ದೋ ಮಕ್ಕಳಲ್ಲ. ಹೀಗಾಗಿ ಅವರೆಲ್ಲರೂ ಕೂಡ ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ.
ಇದೆಲ್ಲ ಯಾವಾಗ ಸಿದ್ದರಾಮಯ್ಯ ಧೋರಣೆ ಬಿಡ್ತಾರೋ ಗೊತ್ತಿಲ್ಲ. ದಾವಣಗೆರೆಯಲ್ಲಿ ಆಗ SP ಆಗಿದ್ದಂಥ ಅರುಣ್ ಅವರು ಬಹಳ ಅದ್ಭುತ ಕೆಲಸ ಮಾಡ್ತಾ ಇದ್ರು. ಮರಳು ಗಣಿಗಾರಿಕೆ ಅದೆಲ್ಲವನ್ನು ಕೂಡ ತಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ರು. ಸದ್ಯ ಉಡುಪಿಲಿದ್ದಾರೆ, ಬಹಳ ಒಳ್ಳೆ ಹೆಸರು ಮಾಡಿದ್ದಾರೆ, ಅದ್ಭುತವಾದಂಥ ಅಧಿಕಾರಿ. ಕೆಲವೇ ಕೆಲವು ಅದ್ಭುತ ಅಧಿಕಾರಿಗಳಲ್ಲಿ ಅವರು ಕೂಡ ಒಬ್ರು. ಅಂತಹ ಅಧಿಕಾರಿಗೆ ದಾವಣಗೆರೆಯ ಒಂದು ಸಭೆಯಲ್ಲಿ ಎಲ್ಲರ ಎದುರುಗಡೆ ಬಾಯಿಗೆ ಬಂದಾಗ ಮಾತಾಡ್ಬಿಡ್ತಾರೆ. ಈ ಹಿಂದೆ ಮಂಡ್ಯದಲ್ಲಿ ಒಬ್ರು SP ಇದ್ರು, ಸುನಿಲ್ ಕುಮಾರ್ ರೆಡ್ಡಿ ಅನ್ಸುತ್ತೆ ಅವರ ಹೆಸರು, 2017ರ ಸಂದರ್ಭದಲ್ಲಿ. ಆಗೇನೋ ಪ್ರತಿಭಟನೆ ಆಯಿತು, ಆ ಪ್ರತಿಭಟನೆಯನ್ನು ತಡಿಲಿಲ್ಲ ಎನ್ನುವ ಕಾರಣಕ್ಕಾಗಿ DCಗೆ ಎಲ್ಲರ ಎದುರುಗಡೆ ವೇದಿಕೆಯಲ್ಲಿ ಬಾಯಿಗೆ ಬಂದಂಗೆ ಬೈದು ಬಿಡ್ತಾರೆ. ಆಗ ನ್ಯಾಷನಲ್ ಚಾನಲ್ಗಳೆಲ್ಲ ಸಿಕ್ಕಾಪಟ್ಟೆ ಹೈಪ್ ಆಗ್ಬಿಟ್ಟಿತ್ತು. ಸಾರ್ವಜನಿಕವಾಗಿ ಸಿದ್ದರಾಮಯ್ಯ ವಿರುದ್ಧ ಆಗಲೂ ಕೂಡ ಆಕ್ರೋಶ ವ್ಯಕ್ತವಾಗ್ಬಿಟ್ಟಿತ್ತು. ಇನ್ನು ಎಷ್ಟೆಷ್ಟು ಕಡೆ ಯಾರ್ಯಾರಿಗೆ ಬೈದಿದ್ದಾರೋ ಗೊತ್ತಿಲ್ಲ. ಹಿಂಗೆ ಅಧಿಕಾರಿಗಳನ್ನ ಬೈಯೋದೇ ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರು ತಮ್ಮ ಅಭ್ಯಾಸ ಮಾಡ್ಕೊಂಡು ಹಾಗೆ ಕಾಣಿಸ್ತಾ ಇದೆ. ಯಾವಾಗ ಇದೆಲ್ಲವೂ ಕೂಡ ಬದಲಾಗುತ್ತೋ ಗೊತ್ತಿಲ್ಲ. ಜನ ಹಿಂದೆ ನೀವು ಮಾಡಿದ್ದೆಲ್ಲವನ್ನು ಕೂಡ ಸಹಿಸ್ಕೊಂಡು ಬರ್ತಾ ಇದ್ರು, ಆದ್ರೆ ಜನ ಈಗ ಸುಮ್ಮನೆ ಇರೋದಿಲ್ಲ. ನಿಮ್ಮ ಪ್ರತಿ ತಪ್ಪುಗಳನ್ನು ಕೂಡ ಪ್ರಶ್ನೆ ಮಾಡ್ತಾರೆ, ಪಾಠ ಕಲಿಸುವ ಸಂದರ್ಭದಲ್ಲಿ ಪಾಠ ಕಲಿಸ್ತಾರೆ. ಇನ್ನು ಸಿದ್ದರಾಮಯ್ಯ ಇನ್ನೊಂದು ವಿಚಾರ ಅರ್ಥ ಮಾಡ್ಕೊಳ್ಬೇಕು. ಇದೇ IAS IPS ಅಧಿಕಾರಿಗಳು ಮನಸ್ಸು ಮಾಡಿದ್ರೆ MLA ಆಗ್ಬೋದು, MP ಆಗ್ಬೋದು, ಕೊನೆಗೆ ಮನಸ್ಸು ಮಾಡಿದ್ರೆ CM ಆಗ್ಬಹುದೇನೋ. ಈಗ ತಮಿಳುನಾಡಲ್ಲಿ ಅಣ್ಣಾಮಲೈ ಅಂತ ಪ್ರಯತ್ನ ಪಡ್ತಿದ್ದಾರೆ. ಶಶಿಕಾಂತ್ ಸೆಂಥಿಲ್ ಕಾಂಗ್ರೆಸ್ ಇಂದ MP ಆಗಿದ್ದಾರೆ, ನಮ್ಮಲ್ಲೇ IAS ಅದೇ ಆಫೀಸರ್ ಆಗಿದ್ರು, ತಮಿಳುನಾಡಲ್ಲಿ ಆಗಿದ್ದಾರೆ. ಈ ರೀತಿ ತುಂಬಾ ಜನ ಅಂತ ಪ್ರಯತ್ನ ಎಲ್ಲವನ್ನು ಕೂಡ ಪಡ್ತಿದ್ದಾರೆ, ಆಗಬಹುದೇನೋ. ಆದ್ರೆ ರಾಜಕಾರಣಿಗಳು ಉಲ್ಟಾ ಪಲ್ಟಾ ನಿಂತ್ಕೊಂಡ್ರು IAS IPS ಅನ್ನ ಕ್ಲಿಯರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. UPSC ಅಂದ್ರೆ ಯಾವುದೋ ಕಡಲೆಪುರಿ ಹಾಕೊಂಡು ತಿಂದಂಗಲ್ಲ. ಅದನ್ನ ಇವರೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಇದು ಯಾವುದು ಇವ್ರಿಗೆ ಸ್ವಲ್ಪವೂ ಅರ್ಥ ಆಗ್ತಿಲ್ಲ ಅನ್ನೋದು ಇದೇ ಆಗ್ತಾ ಇಲ್ಲ. ಈ ರೀತಿಯಾಗಿ IAS IPS ಅಧಿಕಾರಿಗಳು ಸಾರ್ವಜನಿಕವಾಗಿ ಮರ್ಯಾದೆ ತೆಗೆದುಬಿಟ್ರೆ ಮುಂದೊಂದು ದಿನ ನಾನು UPSC exam ಅನ್ನ ಕ್ಲಿಯರ್ ಮಾಡಿ ನಾನು IAS ಆಗಬೇಕು, ನಾನು IPS ಆಗಬೇಕು, IRS ಆಗಬೇಕು, IFS ಆಗಬೇಕು ಅಂತೇಳಿ ಕನಸು ಕಾಣ್ತಿರ್ತಾರಲ್ಲ, ಅವರ ಕನಸು ಕೂಡ ಒಂದು ರೀತಿಯಲ್ಲಿ ನುಚ್ಚು ನೂರಾದ ಆದಂಗೆ ಆಗ್ಬಿಡುತ್ತೆ. ಅವ್ರು ಅಂದ್ಕೊಳ್ತಾರೆ, ಅಯ್ಯೋ ನಾವು ಅಂದ್ಕೊಂಡಿದ್ವಿ IAS IPS ಅಂದ್ರೆ ಒಳ್ಳೆ ಪೊಸಿಷನ್, ಜನ ಮರ್ಯಾದೆ ಕೊಡ್ತಾರಂತ ಹೇಳಿ. ನೋಡಿದ್ರೆ ಸಿದ್ದರಾಮಯ್ಯವ್ರು ಹೀಗೆ ಮರ್ಯಾದೆ ತೆಗೆದ್ಬಿಟ್ರಲ್ರಿ, ನಾವು IAS ಆಗಿ IPS ಆಗಿ ಏನು ಪ್ರಯೋಜನ ಅಂತ ಹೇಳಿ ಒಂದಷ್ಟು ಯುವಕರು ಯೋಚನೆ ಮಾಡುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಹಾಗಂದ ಮಾತ್ರಕ್ಕೆ ನಾನು ಸಿದ್ದರಾಮಯ್ಯನವರ ಆ ಸ್ಥಾನವನ್ನು ನಾನಿಲ್ಲಿ ಬೈತಾ ಇಲ್ಲ. ಸಿದ್ದರಾಮಯ್ಯನವರು ಹೌದು ಶ್ರಮವನ್ನ ಹಾಕಿದ್ದಾರೆ, ಇವತ್ತೊಂದು ಒಳ್ಳೆ ಪೊಸಿಷನ್ ಬಂದಿದ್ದಾರೆ. CM ಆಗೋದಂದ್ರೆ ಅಷ್ಟು ಸುಲಭ ಅಲ್ಲವೇ ಅಲ್ಲ. ಹಾಗಂದ ಮಾತ್ರಕ್ಕೆ ತನಗೊಂದು ಒಳ್ಳೆ ಪೊಸಿಷನ್ ಸಿಕ್ತು ಅಂತ ಹೇಳಿ ಅಧಿಕಾರಿಗಳನ್ನ ಬಾಯಿಗೆ ಬಂದು ಹಾಗೆ ದೂಷಿಸುವಂತ ಅಧಿಕಾರವನ್ನು ಯಾರು ಕೂಡ ಕೊಟ್ಟಿಲ್ಲ. ಅದೇ IAS ಅಧಿಕಾರಿಯ ಆ ಪ್ಲೇಸ್ನಲ್ಲಿ ಯಾರಾದ್ರೂ ಸ್ವಲ್ಪ ಬೇರೆ ರೀತಿಯಾದಂಥ ಅಧಿಕಾರಿ ಇದ್ದು ಅದೇ ದಾಟಿಯಲ್ಲಿ ಸಿದ್ದರಾಮಯ್ಯನವರಿಗೆ ಏನಾದ್ರೂ ತಿರುಗೇಟ್ ಕೊಟ್ಬಿಟ್ಟಿದ್ರೆ, ಕೆಲಸ ಏನಾಗುತ್ತಾಗ್ಲಿ ನೋಡ್ಕೊಳ್ಳೋದು ನಂಗೆ ಸ್ವಾಭಿಮಾನ ಮುಖ್ಯ ಅಂತ ಹೇಳಿ ತಿರುಗೇಟನ್ನು ಕೊಟ್ಬಿಟ್ಟಿದ್ರೆ ಸಿದ್ದರಾಮಯ್ಯನವರ ಪರಿಸ್ಥಿತಿ ಹೇಗಾಗ್ಬಿಡ್ತಿತ್ತು ಸಾರ್ವಜನಿಕರ ಎದುರುಗಡೆ, ಸಿದ್ದರಾಮಯ್ಯನವರ ಆ ಸ್ಥಾನದ ಘನತೆ ಏನಾಗ್ಬಿಡ್ತಾ ಇತ್ತು. ಇದನ್ನ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಹೀಗಾಗ್ತಿದೆಯೋ ಗೊತ್ತಿಲ್ಲ. ಇದು ಪ್ರಥಮ ಘಟನೆ ಅಂತೂ ಅಲ್ವೇ ಅಲ್ಲ, ಇದು ಲಾಸ್ಟ್ ಘಟನೆಯೂ ಅಂತೂ ಅನಿಸ್ತಾ ಇಲ್ಲ. ಮತ್ತೆ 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 ಸಿದ್ದರಾಮಯ್ಯನವರ ವಿಚಾರದಲ್ಲಿ ಇದು ರಿಪೀಟ್ ಆಗ್ತಾ ಇದೆ. ಜನ ಇಲ್ಲಿವರೆಗೆ ಸಹಿಸ್ಕೊಂಡಿದ್ದಾರೆ. ಸರಿಯಾದ ಸಮಯಕ್ಕೆ ಜನ ಹೇಗೆ ಪಾಠ ಕಲಿಸಬೇಕು, ಹೇಗೆ ತಿರುಗೇಟನ್ನ ಕೊಡಬೇಕು, ಹಾಗೆ ತಿರುಗೇಟನ್ನ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತೆ ಮತ್ತೆ ಹೇಳ್ತೀನಿ, ಇದು ಅತಿರೇಕದ ವರ್ತನೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಆಕಸ್ಮಿಕ ಅಲ್ಲ ಅಥವಾ ಯಾವುದೋ ಟೆನ್ಷನ್ ಅಲ್ಲಿ ಹೇಳಿದ್ದಲ್ಲ, ಉದ್ದೇಶಪೂರ್ವಕವಾಗಿಯೇ ಶಿಳ್ಳೆ ಚಪ್ಪಾಳಿಯನ್ನ ಗಿಟ್ಟಿಸಿಕೊಳ್ಳೋದಿಕ್ಕೆ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಹೇಳದ ಹಾಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇದೆ. ಇದೊಂದು ರೀತಿಯಲ್ಲಿ IAS IPS ಅಧಿಕಾರಿಗಳು ಧಮಕಿ ಹಾಕಿದ ರೀತಿಯಲ್ಲೇ. ಈಗ IAS IPS ಅಧಿಕಾರಿಗಳು ಬೈಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲರೂ ಸಾರ್ವಜನಿಕರ ಎದುರುಗಡೆ ಬಹಳ ಅತ್ಯುತ್ತಮವಾದ ವರ್ತನೆಯನ್ನು ತೋರೋದಿಲ್ಲ. ಒಂದಷ್ಟು ಜನ ಆಲಸ್ಯ ಮಾಡುವಂಥವ್ರು ಇರ್ತಾರೆ, ಬೇಜವಾಬ್ದಾರಿ ಅಧಿಕಾರಿಗಳು ಇರ್ತಾರೆ. ಅದಕ್ಕೆ ಆದಂತ ಒಂದು ವೇದಿಕೆ ಇರುತ್ತೆ, ಒಂದು ಮೀಟಿಂಗ್ ನಡೆಯುತ್ತೆ, ಕ್ಲೋಸ್ ರೂಮ್ ಮೀಟಿಂಗ್ ನಡೆಯುತ್ತೆ. ಆ ಮೀಟಿಂಗ್ ನಲ್ಲಿ IAS IPS ಅಧಿಕಾರಿಗಳು ತರಾಟೆಗೆ ತೆಗೆದುಕೊಳ್ಳಿ, ಅವ್ರನ್ನ ಹಿಗ್ಗಾಮುಗ್ಗ ಜಾಡಿಸ್ಲಿ, ಕೆಲಸ ಮಾಡ್ಲಿ ಅಂತ ಹೇಳಿ ಸೂಚನೆಯನ್ನ ಕೊಡಿ. ಉದಾಹರಣೆಗೆ ಕಂದಾಯ ಸಚಿವರಾಗಿರುವಂತ ಕೃಷ್ಣ ಬೈರೇಗೌಡರು ಅವರು ಮೀಟಿಂಗ್ ಅಲ್ಲಿ ಯಾವಾಗ್ಲೂ ತಹಶೀಲ್ದಾರ್ಗಳಿಗೆ ಬೈತಾನೆ ಇರ್ತಾರೆ, ಅವರು ಏನ್ರಿ ಕೆಲಸ ಮಾಡ್ತಿಲ್ಲ ಹಾಗೆ ಹೀಗೆ ಅಂತೇಳಿ. ಸಾರ್ವಜನಿಕವಾಗಿ ಅಲ್ಲ, ಅವರದ್ದೇ ಆದಂತ ಒಂದು ಇದ್ರಲ್ಲಿ ಅವರು ದೂಷಿಸ್ತಾನೆ ಇರ್ತಾರೆ. ಹಾಗಂದ್ ಮಾತ್ರ ನೀವು ಸಾರ್ವಜನಿಕ ವೇದಿಕೆಯಲ್ಲಿ ಬಂದು ಆ ರೀತಿಯಾಗಿ ದೂಷಿಸ್ಬಿಟ್ರೆ ಏನ್ ಹೇಳ್ಬೇಕು ಹೇಳಿ? DC ಅಂದ್ರೆ ಅದು ಸಾಮಾನ್ಯ ಹುದ್ದೆ ಅಲ್ವೇ ಅಲ್ಲ. ಈ IAS IPS ಅಂದ್ರೆ ಸಾಮಾನ್ಯ ಹುದ್ದೆ ಅಲ್ವೇ ಅಲ್ಲ. ಒಂದು UPSC ಅನ್ನ ಕ್ಲಿಯರ್ ಮಾಡಬೇಕು ಅಂದ್ರೆ ಒಂದು ಜನ್ಮವನ್ನು ಎತ್ತು ಬಂದಂಗ ಆಗುತ್ತೆ. ಹಗಲು ರಾತ್ರಿ ಶ್ರಮವನ್ನು ಹಾಕಿರ್ತಾರೆ, ಹಗಲು ರಾತ್ರಿ ಒದ್ದಾಡಿರ್ತಾರೆ, ಅದಾದ ಬಳಿಕ ಕ್ಲಿಯರ್ ಮಾಡಿ ಇವತ್ತೊಂದು ಒಳ್ಳೆ ಪೊಸಿಷನ್ ಬಂದಿರ್ತಾರೆ. ನೀವು ನೋಡಿದ್ರೆ ಆರಾಮಾಗಿ ಎಲ್ಲವನ್ನು ಇದು ಮಾಡಿಬಿಟ್ರು. ಒಟ್ಟಾರೆಯಾಗಿ ಸಿದ್ದರಾಮಯ್ಯನವರ ಈ ವರ್ತನೆಗೆ ಅವರದ್ದೇ ಪಕ್ಷದ ಒಂದಷ್ಟು ಕಾರ್ಯಕರ್ತರಿಂದ, ಅವರದ್ದೇ ಕಟ್ಟ ಅಭಿಮಾನಿಗಳಿಂದ ತೀವ್ರ ಆಕ್ರೋಶ, ತೀವ್ರ ಸಿಟ್ಟನ್ನ ಹೊರಹಾಕ್ತಿದ್ದಾರೆ. ಆ ಕಾರಣಕ್ಕಾಗಿ ಆರಂಭದಲ್ಲಿ ಒಂದು ಮಾತನ್ನ ಹೇಳಿದ್ದು, ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ನೀವೇನೇನು ಮಾಡಿರಿ, ಇಂಥದ್ದೊಂದನ್ನ ಮಾಡಿಬಿಟ್ರೆ ಆ ಶ್ರಮ ಎಲ್ಲವೂ ಕೂಡ ನೀರಲ್ಲಿ ಹುಣಸೆ ಹಣ್ಣನ್ನು ತೊಳೆದಂಗೆ ಆಗಿಬಿಡುತ್ತೆ. ಒಟ್ಟಾರೆ ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.